ಎಲ್ಲರಿಗೂ ನನ್ನ ನಮಸ್ಕಾರ. ಪರಿಶ್ರಮ ಫೌಂಡೇಶನ್ದ ಎಲ್ಲ ಸದಸ್ಯರಿಗೆ ಆತ್ಮೀಯ ಸ್ವಾಗತ. ತಾವು ಇವತ್ತು ನಮ್ಮ ರಾಯನಾಳ ಗ್ರಾಮದ ಕೆ ಪಿ ಎಸ್ ಸ್ಕೂಲ್ ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ನಾನು ರಾಯನಾಳ ಗ್ರಾಮದ ಪಂಚಾಯಿತಿ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಇವತ್ತಿನ ಯುವ ಪೀಳಿಗೆ ಅನೇಕ ದುಶ್ಚಟಗಳಿಗೆ ಬಲಿಯಾಗಿ ತಾವು ಕೆಡದಲ್ಲ ಸಮಾಜವನ್ನು ಕೆಡಿಸುತ್ತಾ ದೇಶಕ್ಕೆ ಒಂದು ದೊಡ್ಡ ಆಪತ್ತನ್ನು ತಂದಿರ್ತಾ ಇದ್ದಾರೆ.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ಅಂಥ ಒಂದು ನಿಟ್ಟಿನಲ್ಲಿ ತಾವು ಹೋಗದೆ ನಮ್ಮ ಗ್ರಾಮಗಳ ಬೇರೆ ಬೇರೆ ಗ್ರಾಮಗಳಲ್ಲಿ ಎಲ್ಲಿ ಎಲ್ಲಿ ಸ್ವಚ್ಛತೆ ಇಲ್ಲ ಅದನ್ನು ಹುಡುಕಿಕೊಂಡು ತಾವು ಸ್ವಯಂ ಪ್ರೇರಿತರಾಗಿ ಬಂದು ಶಾಲಾ ಆವರಣವನ್ನು ಸ್ವಚ್ಛಗೊಳಿಸ್ತಾ ಇದ್ದಿದ್ದು ನನಗೆ ತುಂಬ ಸಂತೋಷವಾಗಿದೆ.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ.
ಇದೇ ರೀತಿ ತಾವು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಕಾರ್ಯಕ್ರಮ ಇನ್ನೂ ಹೆಚ್ಚು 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 ತಾವು ಮಾಡಬೇಕು. ಆ ಒಂದು ದೇವರು ತಮ್ಮೆಲ್ಲರಿಗೂ ಶಕ್ತಿಯನ್ನು ಕೊಡಲಿ, ತಮ್ಮ ಫೌಂಡೇಶನ್ ಕೂಡ ಒಂದು ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸುತ್ತೇನೆ.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ನಾವು ರಾಯಣ ಗ್ರಾಮದ ಯುವಕರು ಬಸವರಾಜ್ ಮಾಶೆಟ್ಟಿ ಅಂತೇಳಿ ಪರಿಶ್ರಮ ಫೌಂಡೇಶನ್ ಅವರು ನಮ್ಮ ಗ್ರಾಮಕ್ಕೆ ಬಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ನಡೆಸಿದ್ದಾರೆ.
ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಏ
ನಮ್ಮ ಭಾರತವನ್ನು ಮೋದಿಜಿಯವರು ಹೇಗೆ ಸ್ವಚ್ಛ ಸ್ವಚ್ಛ ಗ್ರಾಮವನ್ನಾಗಿ ಮಾಡಬೇಕಂತ ಹೇಳಿ ಅವ್ರು ಕನಸು ಕಂಡಂತೆ ಈ ಫೌಂಡೇಶನ್ ಅವರು, ಪರಿಶ್ರಮ ಫೌಂಡೇಶನ್ ಅವರು ನಮ್ಮ ಅದೇ ತರನಾಗಿ ಮಾಡುತ್ತಿದ್ದಾರೆ.
ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಗೆಗೆ, ಅಮೃತದ ಸವಿದೆ ನಾಲಗೆಗೆ.
ಅವರಿಗೂ ಕೂಡ ಜಯವಾಗ್ಲಿ ಅಂತ ನಾನು ಹಾರೈಸುತ್ತೇನೆ.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ಆತ್ಮೀಯರೇ ನಮಸ್ಕಾರ. ಇವತ್ತಿನ ದಿವಸ ನೀವು ನೋಡ್ತಾ ಇರ್ಬೋದು, ನಾವು ನಮ್ಮ ಪರಿಶ್ರಮ ಫೌಂಡೇಶನ್ ವತಿಯಿಂದ ಈ ಒಂದು ರಾಯನಾಳ ಗ್ರಾಮದಲ್ಲಿ ನಮ್ಮ ಸೇವಾ ಕಾರ್ಯವನ್ನ ಆ, ಚಾಲೂ ಮಾಡಿದ್ದೀವಿ. ಇದಕ್ಕ ಎಲ್ಲ ಅಧ್ಯಕ್ಷರ ಸದಸ್ಯರು ಸಹಕಾರ ಸಹಕಾರನು ತುಂಬಾ ಐತಿ. ಇದೇ ರೀತಿ ಎಲ್ಲ ಗ್ರಾಮಗಳಲ್ಲಿ ನಮಗೆ ಸಹಕಾರ ಸಿಕ್ಕರ ಒಂದು ಹೆಚ್ಚಿನ ಕೆಲಸ ಹೆಚ್ಚಿನ ಕೆಲಸಗಳನ್ನು ಮಾಡುವಂತ ಶಕ್ತಿ ಸಿಗ್ತದೆ ಅಂತೇಳಿ ನಾನು ಎರಡು ಮಾತು ಕೇಳ್ಕೊತೀನಿ.
ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ.
ಪರಿಶ್ರಮ ಫೌಂಡೇಶನ್.